ದಾಖಲೆ ಕೊಡಲಿ, ದಾಖಲೆ ಕೊಡಲಿ ಅಂತಾರೆ. ಅದಕ್ಕೆ ದಾಖಲೆಗಳನ್ನು ನಿಮ್ಮ ಕೈಯಲ್ಲೇ ಇಟ್ಟು ಒಂದೆರಡು ವಿಚಾರಗಳನ್ನು ಹಂಚ್ಕೊಳ್ತಾರೆ.
ನಮ್ಮ ಕಲಬುರಗಿಯ ಜಗತ್ತಿನ ಎಂಟನೆಯ ಅದ್ಭುತವಾಗಿ ಸ್ವಾಮೀಜಿ ಒಬ್ಬರು ಭಕ್ತಿಯೊಂದು ಬಿಟ್ಟು ಕಾಂಗ್ರೆಸ್ ಪಕ್ಷದ ಆಂತರಿಕ ಚುನಾವಣಾ ಬಗ್ಗೆ ಮನಸ್ಸು ಮೂಡಿದೆ.
ಈ ಬ್ಲಾಕ್ ಕಾಂಗ್ರೆಸ್ಸಿನ ನಿಯಮಾವಳಿ ಪ್ರಕಾರ 35 ವರ್ಷಕ್ಕಿಂತಲೂ ಕಡಿಮೆ ವಯಸ್ಸಿನವರಾಗಿರಬೇಕು.
ಆಂದೋಲ ಮಠದ ಸ್ವಾಮೀಜಿನೋ ಅಥವಾ ಖರ್ಗೆ ಮಠದ ಸ್ವಾಮೀಜಿನೋ ಅನ್ನೋದೇ ನಮಗೆ ಕಾಣ್ತಾ ಇಲ್ಲ. ಯುವ ಕಾಂಗ್ರೆಸ್ಸಿನ ಚುನಾವಣೆ ನಮ್ಮ ಪಕ್ಷದ ಆಂತರಿಕ ಚುನಾವಣೆ.
ದಾಖಲೆ ಕೊಡಲಿ, ದಾಖಲೆ ಕೊಡಲಿ ಅಂತಾರೆ. ಅದಕ್ಕೆ ದಾಖಲೆಗಳನ್ನು ನಿಮ್ಮ ಕೈಯಲ್ಲೇ ಇಟ್ಟು ಒಂದೆರಡು ವಿಚಾರಗಳನ್ನು ಹಂಚ್ಕೊಳ್ತಾರೆ. ಇತ್ತೀಚೆಗೆ ಜಿಲ್ಲಾ ಯುವ ಕಾಂಗ್ರೆಸ್ನ ಚುನಾವಣೆ ಆಯಿತು. ಅದರಲ್ಲಿ ಇಕ್ಬಾಲ್ ಅಹ್ಮದ್ ಸರಡಗಿ ಅವರ ಪುತ್ರ ಶಕೀಲ್ ಅಹ್ಮದ್ ಸರಡಗಿ ಅವರು ನಾಮಿನೇಷನ್ ಅನ್ನು ಹಾಕಿರ್ತಾರೆ. ಈ ಬ್ಲಾಕ್ ಕಾಂಗ್ರೆಸ್ಸಿನ ನಿಯಮಾವಳಿ ಪ್ರಕಾರ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾದ್ರೆ 35 ವರ್ಷಕ್ಕಿಂತಲೂ ಕಡಿಮೆ ವಯಸ್ಸಿನವರಾಗಿರಬೇಕು. ಇವರು ಯಾರು ಶಕೀಲ್ ಅಹ್ಮದ್ ಸರಡಗಿ ಅವರು ನಾಮಿನೇಷನ್ ಅನ್ನು ಫೈಲ್ ಮಾಡ್ತಾರೆ. ನಾಮಿನೇಷನ್ ಫೈಲ್ ಮಾಡಬೇಕಾದ್ರೆ ಅವರು ಡೇಟ್ ಆಫ್ ಬರ್ತ್ ಅನ್ನ 1991 ಅಂತ ಹಾಕಿರ್ತಾರೆ. ಅದರಲ್ಲಿ ಡೀಟೇಲ್ ಆಗಿ ನೀವು ನೋಡಬಹುದು, ಈ ಪೇಜಲ್ಲಿದೆ. 1991 26/5 ನಾನು ಬರ್ತಾಗಿದ್ದ ದಿನ ಅಂತ ಹೇಳಿ ನಾಮಿನೇಷನ್ ಮಾಡ್ತಾರೆ. ಮತ್ತು ಚುನಾವಣೆಗೆ ನಿಂತು ಚುನಾವಣೆಯಲ್ಲಿ ಗೆಲುವು ಕೂಡ ಸಾಧಿಸ್ತಾರೆ, 2000 ಚಿಲ್ಲರೆ ಓಟ್ಗಳನ್ನು ತೆಗೆದುಕೊಂಡು. ಇವರ ವಯಸ್ಸಿನ ಹಿಂದೆ ಬೆನ್ನತ್ತಿ ನೋಡಿದರೆ ಡ್ರೈವಿಂಗ್ ಲೈಸೆನ್ಸ್ ಶಕೀಲ್ ಅಹ್ಮದ್ ಸರಡಗಿ ಅವರ ಡೇಟ್ ಆಫ್ ಬರ್ತ್ 26/5/1987, ಅಂದರೆ 37-38 ವಯಸ್ಸು ಇಲ್ಲಿಗಾಗುತ್ತೆ. ಇವರು ತಪ್ಪು ಮಾಹಿತಿಯನ್ನ ಪಕ್ಷಕ್ಕೂ ಮತ್ತು ರಾಜ್ಯದ ಜನತೆಗೆ ನೀಡಿ ಅಕ್ರಮವಾಗಿ ಆಯ್ಕೆಗೊಂಡಿದ್ದಾರೆ.
ತದ್ವಿರುದ್ಧ ಎನ್ನುವಂತೆ ನಮ್ಮ ಕಲಬುರಗಿಯ ಜಗತ್ತಿನ ಎಂಟನೆಯ ಅದ್ಭುತವಾಗಿ ಸ್ವಾಮೀಜಿ ಒಬ್ಬರು ಭಕ್ತಿಯೊಂದು ಬಿಟ್ಟು ಕಾಂಗ್ರೆಸ್ ಪಕ್ಷದ ಆಂತರಿಕ ಚುನಾವಣಾ ಬಗ್ಗೆ ಮನಸ್ಸು ಮೂಡಿದೆ. ಜಗತ್ತಿನ ಎಲ್ಲ ಭಕ್ತಿಪೂರ್ವಕ ಸ್ವಾಮೀಜಿಗಳಿಗೆ ಸದಾ ಆ ಭಗವಂತ ಮನಸ್ಸಿನಲ್ಲಿದ್ದರೆ ಈ ನಮ್ಮ ಎಂಟನೇ ಅದ್ಭುತ ಸ್ವಾಮೀಜಿಗೆ ರಾತ್ರಿ ಬೆಳಗಾದರೆ ಅವರಿಗೆ ಕಾಣುವುದು ಕಾಂಗ್ರೆಸ್ ಪಕ್ಷ ಹಾಗೂ ಪ್ರಿಯಾಂಕ್ ಖರ್ಗೆಯವರ ಇವರ ಆಂದೋಲ ಮಠದ ಸ್ವಾಮೀಜಿಗೆ ಆಂದೋಲ ಮಠದ ಸ್ವಾಮೀಜಿನೋ ಅಥವಾ ಖರ್ಗೆ ಮಠದ ಸ್ವಾಮೀಜಿನೋ ಅನ್ನೋದೇ ನಮಗೆ ಕಾಣ್ತಾ ಇಲ್ಲ. ಯುವ ಕಾಂಗ್ರೆಸ್ಸಿನ ಚುನಾವಣೆ ನಮ್ಮ ಪಕ್ಷದ ಆಂತರಿಕ ಚುನಾವಣೆ. ನಾವು ಯಾವುದನ್ನು ಈವರೆಗೆ ಮಾತ್ರ ಪಕ್ಷ ವರದಂತೆ ಕದ್ದು ಮುಚ್ಚಿ ಮಾಡುವವರಲ್ಲ. ಇಡೀ ಪ್ರಕ್ರಿಯೆ ಪ್ರಿಯ ತಂಡವೊಂದು ಚುನಾವಣೆಯನ್ನು ಪ್ರತಿ ಹಂತ ಪರಿಶೀಲನೆ ನಡೆಸಲೆಂದು ನೇಮಿಸಲಾಗುತ್ತದೆ. ಚುನಾವಣೆ ನಡೆಸಿದ ಸ್ವಯಂ ಘೋಷಣೆ ರಾಜ್ಯಾಧ್ಯಕ್ಷರವರಿಗೆ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಅಸಾಧಾರಣವಾಗಿಯೇ ಕಾಣಿಸುತ್ತದೆ. ಮಾನ್ಯ 8ನೇ ಅದ್ಭುತ ಸ್ವಾಮಿಗಳು 50 ರೂಪಾಯಿ ಯುವ ಕಾಂಗ್ರೆಸ್ಸಿನ ಸದಸ್ಯತ್ವ ಪಡೆದು ಪ್ರಕ್ರಿಯೆ ಬಗ್ಗೆ ಪ್ರಶ್ನೆ ಎತ್ತಿದರೆ ನಮ್ಮ ಪರಿಶೀಲನಾ ತಂಡ ಅವರಿಗೆ ಉತ್ತರ ನೀಡಲಿದೆ. ಕೇವಲ ಕಾಂಗ್ರೆಸ್ ಬಗ್ಗೆ ಚಿಂತಿಸುವ ಈ 8ನೇ ಅದ್ಭುತ ಸ್ವಾಮೀಜಿಗೆ ಆಯ್ದು ಕುರುಡತನ ಕೂಡ ಕಾಡುತ್ತಿದೆ. ಜೇವರ್ಗಿಯಲ್ಲಿ ತಮ್ಮ ಸ್ವಂತ ಊರಿನಲ್ಲೇ ಬಾಲಕಿಯೊಬ್ಬಳ ಆತ್ಮಹತ್ಯೆ ಪ್ರಕರಣದ ಬಗ್ಗೆ ಚಕಾರಾತ್ಮೀಯ ಈ ಅಡ್ಜಸ್ಟ್ಮೆಂಟ್ ಸ್ವಾಮೀಜಿ ಅವರು kalaburgi ಪ್ರಜ್ಞಾವಂತ ಜನ ನಂಬಲು ಸಾಧ್ಯವಿಲ್ಲ. ಪತ್ರಿಕೆಯ ಮುಂದೆ ಮಠ ಬುಡದು ನೋಡಲಿ, ಒಡೆದು ನೋಡಲಿ ಎಂದು ತಾಕೂತು ಪ್ರದರ್ಶಿಸಿದ ಇವರು kalaburgi ಪಾಲಿಕೆಗೆ ಬರೆದ ಕೊಟ್ಟಿರುವ ಕ್ಷಮೆ ಪ್ರಮಾಣ ಪತ್ರವನ್ನು ಬಹಿರಂಗಪಡಿಸಲಿ. ಅದಿಷ್ಟೇ ನಾನು ಅವರಿಗೆ ಹೇಳಕ್ಕೆ ಇದು ಮಾಡ್ತೀನಿ. ಸ್ವಾಮೀಜಿ ಯಾರ ಅವರು ಎಲ್ಲ ಸ್ವಾಮೀಜಿ ಒಳಗೆ ನಮ್ಮ ಹಿಂದೂ ಧರ್ಮದಾಗ ಮತ್ತು ಎಲ್ಲ ಧರ್ಮದಾಗ ಒಂದು ಸ್ವಾಮೀಜಿ ಅನ್ನೋರಿಗೆ ಒಂದು ದೊಡ್ಡ ಒಂದು ಗೌರವ ಅದ. ಆ ಗೌರವ ಬಿಟ್ಟು ಅವ್ರು ಒಂದೇ ಪಕ್ಷಕ್ಕೆ ಸೀಮಿತವಾಗಿ ಅವ್ರು ಸ್ವಾಮೀಜಿ ಇದ್ರಪ್ಪ ಅಂತಂದ್ರೆ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಅನ್ಯಾಯಗಳ ಬಗ್ಗೆ ಎತ್ತಿ ಹಿಡಿದ್ರೆ ಅವ್ರಿಗೊಂದು ಸ್ವಾಮೀಜಿ ಅಂತೇಳಿ ಜನನೂ ಗೌರವಿಸ್ತಾರೆ, ನಾವು ಗೌರವಿಸ್ತೀವಿ. ಅದು ಬಿಟ್ಟು ಅವರು ಒಂದೇ ಪಕ್ಷದ ಸೀಮಿತ ಬಗ್ಗೆ ಕಾಂಗ್ರೆಸ್ ಬಗ್ಗೆನೇ ವಿರೋಧವಾಗಿ ಮಾತಾಡೋದು, ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆನೇ ವಿರೋಧ ಮಾತಾಡೋದು. ಇವತ್ತಿನ ದಿವಸ ಅವರು ಆಂದೋಲನ ಮಠದ ಮಠಾಧೀಶರಾದರೋ ಅಥವಾ ಪ್ರಿಯಾಂಕ್ ಇದು ಖರ್ಗೆ ಸಾಹೇಬರು ಮನೆಯ ಮಠಾಧೀಶರ ಅನ್ನೋದೇ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಅವರು ಪತ್ರಿಕಾಗೋಷ್ಠಿ ನಾವು ಇಲ್ಲಿವರೆಗೆ ನೋಡ್ತಾ ಇದ್ದೇವೆ. ಒಂದು 4 ಪತ್ರಿಕಾಗೋಷ್ಠಿ ಇದ್ರೆ 3 ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆನೇ ಇರ್ತಾವ, ಖರ್ಗೆ ಫ್ಯಾಮಿಲಿ ಬಗ್ಗೆನೇ ಇರ್ತಾವ. ಅದರದ್ದು ವೈಯಕ್ತಿಕ ಟೀಕೆ ಮಾಡೋದು ಬಿಟ್ಟು ಅವರು ತಮ್ಮ ಸ್ವಾಮೀಜಿ ಅನ್ನೋದು ಏನು ಒಂದು ಎಲ್ಲ ನಮ್ಮ ಹಿಂದೂ ಧರ್ಮದಾಗ ಅವ್ರ ಬಗ್ಗೆ ಭಾಳ ಗೌರವವಾದ ಈ ಒಂದು ಮಠಾಧೀಶರ ಬಗ್ಗೆ ಆ ಒಂದು ಗೌರವವನ್ನು ಕಳ್ಕೊಬಾರ್ದು ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಜೊತೆ ಈ ಪತ್ರಿಕಾ ಮಾಧ್ಯಮದ ಅವರ ಒಂದು ನೇತೃತ್ವದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.